ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಇವತ್ತು ಎಣ್ಣೆ ಯಾವ ಥರ ಮಾಡೋದು ಅಂತ, ನಾನು ಡೈಲಿ ಯಾವ ಥರ ಯೂಸ್ ಮಾಡ್ತೀನಿ ಆ ಎಣ್ಣೆನ ಹಚ್ಕೊತೀನ, ಆ ಎಣ್ಣೆನ ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ನಾವು ಡ್ರೈ ಫ್ರೂಟ್ಸ್ ತಗೊಳೋಣ ಅಂತ ಅಂಗಡಿಗೆ ಹೋಗಿದ್ವಿ. ನಾವು ಡೈಲಿ ಇದೇ ಅಂಗಡೀಲಿ ಡ್ರೈ ಫ್ರೂಟ್ಸ್ ತಗೊಳೋದು. ಅಂದರೆ ಇಲ್ಲಿ ಚೆನ್ನಾಗಿ ಸಿಗುತ್ತೆ, ಎಲ್ಲ ಥರದ ಡ್ರೈ ಫ್ರೂಟ್ಸು ಸಿಗುತ್ತೆ ಕೋಲಾರದಲ್ಲೇ. ಇವಾಗ ಬಾದಾಮಿ ಗೋಡಂಬಿ ತಗೊತಾ ಇದ್ದೀವಿ. ಆಗಲೇ ತೊಗೊಂಡ್ವಿ, ಇವೆರಡು ಮರ್ತೋಗಿದ್ವಿ, ಮತ್ತೆ ಒಂದು ತಗೊತಾ ಇದ್ದೀವಿ. ನಾ ಅದು ರೇಟು ನನಗೆ ಗೊತ್ತಿಲ್ಲ, ನಾನು ವೀಡಿಯೋ ಮಾಡ್ತಿದ್ದೆ, ನಮ್ಮ ಮನೆಯವ್ರು ಕೇಳ್ತಾ ಇದ್ದಾರೆ ಎಷ್ಟಂತ ಗೊತ್ತಿಲ್ಲ. ಕಮೆಂಟ್ ಬೇಡಿ, ಬೇಕಿದ್ದರೆ ಬೇಕಾದರೆ ನಾನು ಕೇಳಿಬಿಟ್ಟು ಹೇಳ್ತೀನಿ. ಆ ಅಣ್ಣ ಬೈಕಲ್ಲಿ ಬಿದ್ದು ಗಾಯ ಮಾಡ್ಕೊಂಡಿದ್ದಾನೆ, ಅದನ್ನೇ ಮಾತಾಡ್ಕೊತ ನಿಂತ್ಕೊಂಡಿದ್ವಿ. ಪಾಪ ಒಳ್ಳೆಯವನು. ಅವರಿಬ್ಬರು ಗಂಡ ಹೆಂಡ್ತಿ ಯಾವಾಗಲೂ ಡ್ರೈ ಫ್ರೂಟ್ಸ್ ಅಂಗಡಿಲೇ ಇರ್ತಾರೆ, ಯಾವಾಗಲೂ ಡ್ರೈ ಫ್ರೂಟ್ಸ್ ಅಂಗಡಿಲೇ ಇರ್ತಾರೆ. ನಾವು ಇವಾಗ ತೊಗೊಳ್ತಾ ಇದ್ವಿ, ಅವರು ತಮಾಷೆ ಮಾಡ್ತಾಯಿದ್ರು, ಬೈಕಲ್ಲಿ ಯಾಕೆ ಡ್ಯಾನ್ಸ್ ಮಾಡೋಕ್ಕೆ ಹೋಗಿದ್ದೆ, ಯಾಕೆ ಬಿದ್ದೆ ಅಂತಂದು ಕೇಳ್ತಾಯಿದ್ರು ಆ ಅಣ್ಣ. ನಾವು ಮಾತಾಡ್ಕೊತ ನಕ್ಕೊತ ನಿಂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಅವರು ಎಲ್ಲ ಪ್ಯಾಕ್ ಮಾಡಿಕೊಟ್ರು, ಬಾದಾಮಿ ಗೋಡಂಬಿ ಮತ್ತು ಇದು ಬರ್ಫಿ ಇದೊಂದು ತಗೊಂಡ್ವಿ. ಮತ್ತು ಇದು ಫ್ರೂಟ್ಸ್ ಉಂಡೆ ಕೇಳ್ತಾ ಇದ್ದೆ. ಆ ಅಣ್ಣ ಇಲ್ಲಮ್ಮ ನಾನು ತರಿಸಲ್ಲ ಅಂತಂದು ಹೇಳ್ತಾ ಇದ್ನ ತಮಾಷೆಗೆ. ಇಲ್ಲ ತರಿಸಿರ್ತೀರ ಕೊಡಿ ಅಂದೆ. ಅದು ದಪ್ಪ ಉಂಡೆ ಸಿಗುತ್ತೆ, ಅದಿಲ್ಲ ಅಂದರು. ಇದೇ ಚಿಕ್ಕ ಚಿಕ್ಕದಿತ್ತು, ಅದನ್ನೇ ತೊಗೊಂಡು ಹೋಗ್ತಾ ಇದ್ವಿ. ಅದು ಇಪ್ಪತ್ತು ರೂಪಾಯಿಗೆ ಒಂದಂತೆ, ನಾವು ಐದು ತೊಗೊಂಡು ಹೋಗ್ತಾ ಇದ್ದೀವಿ ಇವಾಗ. ಅಂದರೆ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ ಉಂಡೆ ಅಂದರೆ, ಮನೇಲೇ ಮಾಡ್ಬೋದು. ನಾನು ಇವಾಗ ತಕ್ಷಣಕ್ಕೆ ಬೇಕು ಅಂತಂದು ಅಲ್ಲೇ ತೊಗೊಂಡೆ. ಅಲ್ಲಿ ಎಲ್ಲ ಥರದ ಡ್ರೈ ಫ್ರೂಟ್ಸು ಅದರಲ್ಲೇ ಆ್ಯಡ್ ಮಾಡಿರ್ತಾರಲ್ಲ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬೇರೆ ಚಾಕ್ಲೇಟ್ ಎಲ್ಲ ಯಾಕೆ ಅಂತಂದು ಇವಾಗ ತೊಗೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ಕಡಲೆ ಕಡಲೆಕಾಯಿ ನೋಡಿಬಿಟ್ಟು ತೊಗೊತೀಯ ಅಂದರು, ಇಲ್ಲ ಬೇಡ ಅಂತ ಹೋಗ್ತಾಯಿದ್ದೀನಿ. ಇವಾಗ ಎಣ್ಣೆ ಕಾಯಿಸೋದಕ್ಕೆ ನನಗೆ ಕೊತ್ತಂಬರಿ ಎಲ್ಲ ಕರ್ಬೇವಿನ ಸೊಪ್ಪು ಬೇಕಾಗಿತ್ತು, ಸಾರಿ ಕರ್ಬೇವಿನ ಸೊಪ್ಪು ತಗೊತಾ ಇದ್ದೀನಿ. ಆ ಎಣ್ಣೆ ಒಂದು ಕೊಡ್ತು, ಅದು ಚೆನ್ನಾಗಿಲ್ಲ ಅಂತ ಬೇರೆ ತೊಗೊಳ್ತಾ ಇದ್ದೀನಿ. ಅಂದರೆ ಅದೊಂಥರ ಕಪ್ಪು ಕಪ್ಪುಗೆ ಸೀಡ್ ಸೀಡ್ ಇತ್ತಲ್ಲ, ಅದು ಚೆನ್ನಾಗಿರಲ್ಲ, ಎಣ್ಣೆ ಚೆನ್ನಾಗಾಗಲ್ಲ ಅಂತಂದು ಬೇರೆ ತೊಗೊತಾ ಇದ್ದೀನಿ. ಆ ಎಣ್ಣೆ ಎಲ್ಲ ಒಂದೇ ಕಣಮ್ಮ ಅಂತಂದು ಹೇಳ್ತಾ ಇದ್ದಾನೆ. ಇಲ್ಲ ನಾನು ನೋಡ್ತೀನಿ ಅಂತಂದೇಳಿ ನಾನಿವಾಗ ಚೆನ್ನಾಗಿರೋದು ಆರಿಸ್ಕೊತಾ ಇದ್ದೀನಿ. ಅಂಗಡಿಯವ್ರಿಗೆ ಸೇಲ್ ಆಗಬೇಕಷ್ಟೇ, ಯಾ ಯಾವುದಿದ್ರೇನು. ಇವಾಗ ನಾನು ತೊಗೊಬಂದು ಶಾಪಿಂಗ್ ಮಾಡಿದ್ವಲ್ಲ ಅದರಲ್ಲಿ ಇಟ್ಬಿಟ್ಟು ಕಾಸು ಇಸ್ಕೊತಾ ಇದ್ದೀನಿ. ಕಾಸೇನು ಕೊಡೋದು ಬೇಡ ಬಿಡು ಅಂತಂದು ತಮಾಷೆಗೆ ನಮ್ಮ ಮನೆಯವ್ರು ಅಂತ ಇದ್ದರು. ಆ ಅಣ್ಣ ಈ ಕಾಸು ಕೊಡ್ದಂಗೆ ಹಂಗೆ ಎತ್ಕೊಂಡು ಹೋಗ್ತೀರಾ ಅಂತ ಆ ಅಣ್ಣ ಅಂತೈತೆ. ಇವಾಗ ಕಾಸು ಕೊಟ್ಬಿಟ್ಟು ನನ್ನ ಮಗನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಶಾಪಿಂಗ್ ಮಾಡಿದ್ವಲ್ಲ ಆ ಕ್ಯಾನು ಆವತ್ತೇ ತಗೊಂಡೆ ಅದನ್ನ. ಇದು ಮೊನ್ನೆ ಶಾಪಿಂಗ್ ವಿಡಿಯೋ ಇದೆಯಲ್ಲ, ಆವತ್ತಿದ್ದು ಆವತ್ತಿಂದೇ ಕಂಟಿನ್ಯೂಸ್ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಇವಾಗ ಮನೆ ಹತ್ರ ಬಂದಿದ್ದೀವಿ. ಮನೆ ಹತ್ರ ಬಂದರೆ ಕೋತಿ ಕಸನೆಲ್ಲ ಚೆಲ್ಲಾಕ್ಬಿಟ್ಟಿದೆ. ಅಂದರೆ ಹೋಗೋವಾಗ ಎತ್ಕೊಂಡು ಹೋಗ್ಬೇಕಾಗಿತ್ತು, ನಾನು ಮರ್ತ್ಬಿಟ್ಟು ಹೋದೆ.
ಚಪ್ಪಲಿ ಸ್ಟ್ಯಾಂಡು ಎಲ್ಲ ಎಳ್ದಾಕ್ಬಿಟ್ಟು ಕಸ ಎಲ್ಲ ಚೆಲ್ಲಿ ಡಸ್ಟ್ಬಿನ್ ಎಲ್ಲ ಒಡೆದಾಕ್ಬಿಟ್ಟಿದ್ದೆ. ಇವಾಗ ಶಾಪಿಂಗ್ ಮಾಡಿದ್ನ ಅದನ್ನೆಲ್ಲ ಬಿಚ್ಚಿ ನೋಡ್ತಾಯಿದ್ದೀನಿ. ಹೆಣ್ಮಕ್ಳು ಅಂದ್ರೇ ಅಷ್ಟೇ ಅಲ್ವಾ, ಶಾಪಿಂಗ್ ಆದ ತಕ್ಷಣ ಜೋಡಿಸ್ಬಿಡೋದು. ಇವಾಗ ಜೋಡಿಸ್ತಾ ಇದ್ದೀನಿ. ಅದಾದ ತಕ್ಷಣ ಇವಾಗ ಎಣ್ಣೆ ಕಾಯಿಸೋದಕ್ಕೆಲ್ಲ ಜೋಡಿಸ್ತಾ ಇದ್ದೀನಿ. ಏನೇನು ಬೇಕಂದರೆ ಈ ಮೆಂತ್ಯ ಕಾಳು ಇರುತ್ತಲ್ಲ, ನೈಟ್ ನೆನೆಸ್ಬಿಟ್ಟು ಒಂದು ಬೆಳಿಗ್ಗೆ ಮೊಳಕೆ ಕಾಳು ಕಟ್ಟೋಕೆ ಹಾಕಿದರೆ ಸಾಯಂಕಾಲ ಅಷ್ಟೊತ್ತಿಗೆ ಮೊಳಕೆ ಬಂದಿರುತ್ತೆ. ಲೈಟಾಗಿ ಮೊಳಕೆ ಬಂದರೆ ಸಾಕು. ಇಷ್ಟು ನಾನು ತೋರಿಸ್ತೀನಲ್ಲ ಅಷ್ಟು. ಇದು ಅರ್ಧ ಲೀಟ್ರ್ ಎಣ್ಣೆ, ಪ್ಯಾರಾಚೂಟ್ ಎಣ್ಣೆ, ಅದು ಆ ಎಣ್ಣೆನೇ ಯೂಸ್ ಮಾಡ್ತೀನಿ ಅರ್ಧ ಲೀಟ್ರು. ಇವಾಗ ಬಾಣಲಿ ಇಟ್ಬಿಟ್ಟು ಕಡಾಯಿಗೆ ಹಾಕ್ತಾಯಿದ್ದೀನಿ ಎಣ್ಣೆನ. ಎಣ್ಣೆ ಚೆನ್ನಾಗಿ ಕಾಯಬೇಕು, ಕಾದ್ಮೇಲೆ ಹಾಕಬೇಕು. ಈ ಇದಕ್ಕೆ ಇನ್ನೂ ಆ್ಯಡ್ ಮಾಡ್ತಾರೆ ಅಂದರೆ ದಾಸವಾಳ, ಇದಕ್ಕೆ ಈರುಳ್ಳಿ ಅದೆಲ್ಲ ಹಾಕ್ತಾರೆ. ನಾನು ಅವೇನು ಹಾಕಲ್ಲ, ಇವೆರಡು ಯೂಸ್ ಮಾಡಿ ಮಾಡ್ತೀನಿ. ನಿಮಗೆ ಬೇಕಾದರೆ ಅವೆಲ್ಲ ಹಾಕ್ಕೊಂಡು ಮಾಡಿ. ಅವೆಲ್ಲ ಹಾಕಿನೂ ಕಾಯಿಸ್ತಾರೆ, ನಾನು ಅವೆಲ್ಲ ಹಾಕ್ತಾಯಿಲ್ಲ. ಅಂದರೆ ಗನ್ ಗಂದಿಗೆ ಅಂಗಡೀಲಿ ಸಿಗುತ್ತೆ ಚೂರ್ಣ ಅಂತ, ಅದನ್ನೂ ಹಾಕ್ತಾರೆ, ಇನ್ನೂ ಏನೇನೋ ಹಾಕ್ತಾರೆ. ನಾನು ಅವೆಲ್ಲ ಹಾಕಿಲ್ಲ, ಇವೆರಡೇ ಬಳಸಿ ಮಾಡ್ತಾಯಿದ್ದೀನಿ ಎಣ್ಣೆನ. ನನಗೆ ಯಾರೋ ಹೇಳಿದ್ದು ಮಾಡ್ತಾಯಿದ್ದೀನಿ, ಹಂಗಂತ ನನ್ನ ಕೂದಲು ಚೆನ್ನಾಗಿ ಬೆಳೆದಿದೆ ಅಂತಲ್ಲ, ಪರವಾಗಿಲ್ಲ ಅಷ್ಟೇ. ಚೆನ್ನಾಗಿರುತ್ತೆ ಈ ಥರ ಎಣ್ಣೆ ಮಾಡ್ಕೊಂಡ್ರೆ ಕರ್ಬೇವಿನ ಸೊಪ್ಪಲ್ಲಿ, ಕರ್ಬೇವಿನ ಸೊಪ್ಪು ಮತ್ತು ಮೆಂತ್ಯ ಮೊಳಕೆ ಕಾಳಲ್ಲಿ. ನಾನು ಯಾವಾಗಲೂ ಎಣ್ಣೆ ತರಲಿ, ನಾನು ಇದೇ ಥರ ಮಾಡಿಕೊಂಡು ನನಗೊಂದು ಸರಿ ಮಾಡ್ಕೊಂಡು ಇಟ್ಕೊಂಡ್ರೆ ಏನಿಲ್ಲ ಅಂದರೂ ಹತ್ತು ತಿಂಗಳು ಬರುತ್ತೆ. ಅದರಿಂದ ನಾನು ಒಂದೇ ಸರಿ ಮಾಡಿ ಇಟ್ಕೊತೀನಿ. ನಮ್ಮ ಮನೇಲಿ ಎಲ್ಲರೂ ಅದನ್ನೇ ಹಚ್ಚುತ್ತಾರೆ, ನಾನು ಏನು ಹಚ್ಚುತ್ತೀನೋ ಅವರು ಅದನ್ನೇ ಹಚ್ಚುತ್ತಾರೆ. ನೋ ತೋರಿಸಿದ್ನಲ್ಲ, ಇದೇ ಎಣ್ಣೆ ಹಚ್ಚುತ್ತೀನಿ ನಾನು, ಗೊತ್ತೇ ಇರುತ್ತೆ ನಿಮಗೆ. ಇವಾಗ ಎಣ್ಣೆ ಬಿಸಿ ಆಗೋಕೆ ಇಟ್ಟಿದ್ನಲ್ಲ, ಲೈಟಾಗಿ ಬಿಸಿ ಆಗ್ತಾಯಿದೆ. ಸೆಂಟ್ ಸೆಂಟ್ರಲ್ಲಿ ನನ್ನ ಮಗ ಅಲ್ಲಿ ಬುಟ್ಟಿ ಹಾಕೊಂಡು ನಿಂತ್ಕೊಂಡಿದ್ದಾನೆ, ಕಾಣಲ್ಲ ಅಂತ. ನಾನು ದೂರ ಸರ್ಕೋ, ಎಣ್ಣೆ ಮೇಲೆ ಬಿದ್ದರೆ ಬೊಬ್ಬೆ ಬರುತ್ತೆ ಅಂತಂದು ಹೇಳ್ತಾ ಇದ್ದೀನಿ. ಏನಾಗಲ್ಲಮ್ಮ ಮಮ್ಮಿ, ನೋಡ್ತೀನಿ ಮಮ್ಮಿ ಅಂತಂದು ಅವನ ಹತ್ರ ಬಂದು ನೋಡಿ ಅದನ್ನ ಅಲ್ಗಾಡ್ಸೇ ಬಿಟ್ಟು ಕೊನೆಗೆ ಎಲ್ಲಿ ಬಿದ್ದೋಗುತ್ತೋ ಅಂದ್ಕೊಂಡೆ. ಸದ್ಯ ಬಿದ್ದೋಗಿಲ್ಲ, ಅದು ಗಟ್ಟಿಯಾಗಿ ಹಿಡ್ಕೊಂಡಿದ್ದೀನಿ. ಇವಾಗ ಕಾದಿದೆಯೋ ಇಲ್ಲೋ ಅಂತ ಚೆಕ್ ಮಾಡೋದಕ್ಕೆ ಒಂದೇ ಒಂದು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಒಂದು ಎಲೆ ಇರುತ್ತಲ್ಲ, ಅದನ್ನ ಹಾಕಿದ್ದೀನಿ. ಅದು ಲೈಟಾಗಿ ಬಿಸಿ ಆಗಿದೆ. ಇಷ್ಟಿದ್ದರೆ ಸಾಕು, ಜಾಸ್ತಿ ಏನಿಲ್ಲ. ನಾನು ಇನ್ನೂ ಒಂದು ಹಾಕಿ ನೋಡ್ತೀನಿ ಬಿಸಿ ಆಗಿದೆಯೋ ಇಲ್ಲ ಅಂತ. ಒಂದು ಹಾಕಿದ್ನೆಲ್ಲ ಚೆಕ್ ಮಾಡಿದೆ, ಇನ್ನೊಂದು ಹಾಕಿ ಚೆಕ್ ಮಾಡ್ತಾಯಿದ್ದೀನಿ. ಇಷ್ಟಿದ್ದರೆ ಸಾಕು. ಇವಾಗ ಕಾದಿದ್ರೆ ಕಾದಿ ಕಾದಿದೆಯಲ್ಲ ಈ ಎಣ್ಣೆಗೆ ತೊಳೆದಿರೋ ಕರ್ಬೇವಿನ ಸೊಪ್ಪನ್ನ ತೊಳೆದು ಒರೆಸ್ಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಇಟ್ಕೊಂಡಿದ್ದೆ, ಇವಾಗ ಹಾಕ್ತಾಯಿದ್ದೀನಿ ಕರ್ಬೇವಿನ ಸೊಪ್ಪೆಲ್ಲ. ಹಾಕ್ಬಿಟ್ಟು ಅದು ಫುಲ್ ಕಪ್ಪಗಾಗಂಗೆ ಮಾಡಬಾರ್ದು, ಸ್ವಲ್ಪ ಅಂದರೆ.
ಈ ಟೈಮಲ್ಲಿ ದಾಸವಾಳ ಏನು ಚೂರ್ಣ ಹೇಳಿದ್ನಲ್ಲ ಅದನ್ನ ಹಾಕ್ಕೋಬೋದು. ಇದೇ ಟೈಮಲ್ಲಿ ನಾನು ಅವೇನು ಯೂಸ್ ಮಾಡ್ತಾಯಿರಲಿಲ್ಲ, ಕರ್ಬೇವಿನ ಸೊಪ್ಪು ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ಇರೋ ಕರ್ಬೇವಿನ ಸೊಪ್ಪೆಲ್ಲ ಹಾಕ್ತಾಯಿದ್ದೀನಿ. ಅಂದರೆ ಇಪ್ಪತ್ತು ರೂಪಾಯಿ ಕಟ್ಟು ತಗೊಂಡಿದ್ನಲ್ಲ, ಅದ್ರಲ್ಲಿ ಮುಕ್ಕಾಲು ಭಾಗ ಹಾಕಿದ್ದೀನಿ. ತೋರಿಸಿದ್ದೀನಲ್ಲ ಬೌಲಲ್ಲಿ, ಆ ಬೌಲಷ್ಟು ತಗೊಂಡು ಹಾಕಿದ್ದೀನಿ. ಇವಾಗ ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಅಂದರೆ ಗರಿ ಗರಿಯಾಗಿರಬೇಕು, ಗೊತ್ತಾಗುತ್ತಲ್ಲ ಗರಿ ಗರಿ ಅಂದರೆ ಸೌಂಡ್ ಬರುತ್ತೆ. ಇವಾಗ ಅಲ್ಗಾಡ್ಸಿ ನೋಡ್ತಾಯಿದ್ದೀನಿ, ಚೆಕ್ ಮಾಡ್ತಾಯಿದ್ದೀನಿ. ಅದು ಸೌಂಡ್ ಬರಲಿಲ್ಲ ಅಂದರೆ ಇನ್ನು ಫ್ರೈ ಮಾಡ್ತಾನೆ ಇರ್ತೀನಿ. ಅಂದರೆ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ ಪುಡಿ ಆಗುತ್ತೆ. ಅದು ಹಸಿ ಹಸಿ ಇದ್ದರೆ ಅಷ್ಟು ಪುಡಿ ಆಗೋಲ್ಲ, ಅದರಿಂದ ಫುಲ್ಲು ಅದು ಗರಿ ಗರಿ ಆಗೋಷ್ಟು ಫ್ರೈ ಆದರೆ ಸೌಂಡ್ ಬರುತ್ತೆ ಗಲ್ ಗಲ್ ಅಂತ. ಆ ಥರ ಆದರೆ ಚೆನ್ನಾಗಿ ಪುಡಿ ಆಗಿಬಿಡುತ್ತೆ. ಅದರಿಂದ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಫಸ್ಟಿಗೆ ಎಣ್ಣೆ ಗ್ರೀನ್ ಕಲರೇ ಇರುತ್ತೆ, ಆಮೇಲೆ ಏನಾಗಲ್ಲ. ಸ್ವಲ್ಪ ಒಂದಿನ ಎರಡು ದಿನ ಗ್ರೀನ್ ಕಲರೇ ಅನಿಸುತ್ತೆ, ಆಮೇಲೆ ತಳದಲ್ಲಿ ಹೋಗಿ ಕೂತ್ಕೊಳ್ಳುತ್ತಲ್ಲ ಕರ್ಬೇವಿನ ಸೊಪ್ಪು ಪುಡಿಯಾಗಿರೋದು, ಆಮೇಲೆ ಏನು ಗ್ರೀನ್ ಕಲರ್ ಅನಿಸಲ್ಲ, ಚೆನ್ನಾಗಿರುತ್ತೆ. ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕಪ್ಪಾಗಿ ಬೆಳೆಯುತ್ತೆ ಅಂತಾರೆ. ನಂದು ಪರವಾಗಿಲ್ಲ, ಕೆಂಪು ಕೆಂಪಗಾಗಿತ್ತು, ಇವಾಗ ಕಪ್ಪಾಗಿ ಬೆಳೀತಾ ಇದೆ ಕೂದಲು. ಇವಾಗ ನೋಡ್ತಾಯಿದ್ದೀನಿ, ಚೆಕ್ ಮಾಡ್ತಾಯಿದ್ದೀನಿ ಆಗಿದೆಯೋ ಇಲ್ಲ ಅಂತ. ಅದು ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಹಂಗೆ ಅಲ್ಲಾಡಿಸಿದ್ರೆ ಅದು ಸೌಂಡ್ ಬರುತ್ತಲ್ಲ, ಸೌಂಡ್ ಬಂದರೆ ಮಾತ್ರ ಅದಾಗಿದೆ ಅಂತ. ಇವಾಗ ಅಲ್ಲಾಡಿಸಿ ನೋಡಿದ್ದೀನಿ, ಅಲುಗಾಡಿಸಿ ಅದು ಸೌಂಡ್ ಬರಲಿಲ್ಲ. ಮತ್ತೆ ತಗೊಂಡು ನೋಡ್ತಾಯಿದ್ದೀನಿ, ಆವಾಗಲೂ ಸೌಂಡ್ ಬರಲಿಲ್ಲ. ಇನ್ನು ಸ್ವಲ್ಪ ಆಗಬೇಕಾಗಿತ್ತು. ಅದಕ್ಕೆ ಇವು ಮೂರನೇ ಸಾರಿ ಚೆಕ್ ಮಾಡಿದಾಗ ಇನ್ನು ಅಂದರೆ ಒಂದೆರಡು ನಿಮಿಷ ಅಷ್ಟೇ ಇದಾಗಬೇಕಾಗಿತ್ತು, ಆಯಿತು. ಅದನ್ನೆಲ್ಲ ಆದ ತಕ್ಷಣ ಎತ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಬಿಡೋದಷ್ಟೇ. ಮಿಕ್ಸಿ ಜಾರಿಗೆ ಹಾಕೋದು ಅಷ್ಟೇ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಳೋದು. ಅದು ಫುಲ್ಲು ನೈಸಾಗಿ ಪುಡಿ ಆಗಬೇಕಲ್ಲ, ಅದಕ್ಕೆ ಕ್ಲೀನಾಗಿ ಅದು ಬೇಯಲಿ, ಅಂದರೆ ಪುಡಿ ಆಗ ಕ್ಲಿಯರಾಗಿ ಎಣ್ಣೇಲಿ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಇವಾಗ ಫ್ರೈ ಆಗಿದೆ, ಅಲ್ಗಡಿಸಿ ನೋಡಿದೆ, ಅದನ್ನ ಎತ್ಬಿಟ್ಟು ಇವಾಗ ಕುಕ್ ಇದು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ಪುಡಿ ಮಾಡ್ಕೊಳಕ್ಕೆ. ಎಲ್ಲ ಒಂದೇ ಸರಿ ಹಾಕ್ಕೊಂಡ್ರೆ ಆಗೋಲ್ಲ, ಇದು ದೊಡ್ಡ ಜಾರಲ್ಲೇ ಹಾಕ್ಬೋದು, ಅಷ್ಟೊಂದು ಪುಡಿ ಆಗೋಲ್ಲ ಅಂತ ನಾನು ಚಿಕ್ಕ ಜಾರಲ್ಲಿ ಚೆನ್ನಾಗಿ ಪುಡಿ ಆಗುತ್ತೆ ಅಂತ ಚಿಕ್ಕ ಜಾರಲ್ಲಿ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಹಂಗೆ ಪ್ರೆಸ್ ಮಾಡಿದ್ದೆ ಒಂದು ಸ್ವಲ್ಪ ಕೆಳಗೆ ಹೋಗುತ್ತೆ ಅಂತ ಅಷ್ಟೇ. ಕರ್ಬೇವಿನ ಸೊಪ್ಪು ತುಂಬ ಇರುತ್ತಲ್ಲ, ಮಿಕ್ಸಿಗೆ ಹಾಕಿದರೆ ಅದು ಮೂರು ಟೇಬಲ್ ಸ್ಪೂನ್ ಇಲ್ಲ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟೇ ಆಗುತ್ತೆ. ಅಂದರೆ ನೋಡೋಕೆ ಪುಡಿ ಆಗಿಲ್ಲಲ್ಲ, ಅದಕ್ಕೆ ಅಷ್ಟೊಂದು ಕಾಣ್ತಾಯಿದೆ. ಇವಾಗೆಲ್ಲ ಇರೋದನ್ನೆಲ್ಲ ಎತ್ತಾಕ್ತಾ ಇದ್ದೀನಿ. ಎಣ್ಣೆ ತುಂಬ ಬಿಸಿಯಾಗಿದೆ. ನನ್ನ ಮಗ ಅಲ್ಲೇ ನಿಂತ್ಕೊಂಡಿದ್ದಾನೆ, ಸಿಡಿಯುತ್ತೆ ಅಂದರೂ ಕೇಳ್ತಾ ಇಲ್ಲ, ಅವ್ನು ಹೋಗ್ತಾ ಇಲ್ಲ. ಅವ್ನು ಮಲ್ಕೊಂಡಾಗೆ ನಾನು ವೀಡಿಯೋ ಮಾಡ್ಕೋಬೇಕು. ಏನು ಮಾಡೋದು, ಬಂದ ತಕ್ಷಣ ಅವ್ನು ಮಲಗಿಬಿಟ್ನು, ನಾನು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ. ಇವಾಗ ಮಾಡ್ತಾಯಿದ್ದೀನಿ, ಎದ್ದು ಬಂದುಬಿಟ್ನು ಒಂದೇ ಸರಿ. ಮಕ್ಕಳಂದ್ರೆ ಹಂಗೆ, ನಾವು ಕೆಲಸ ಮಾಡೋಕ್ಕೆ ಬಿಡೋಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಎತ್ತಾಕ್ತಾ ಇದ್ದೀನಿ ಒಂದು ಸ್ವಲ್ಪನೇ.
ಇವಾಗೆಲ್ಲ ತೊಗೊಂಡಿದ್ದಾಯಿತು. ಅದು ಎಣ್ಣೆ ಇದೆಯಲ್ಲ, ಎಣ್ಣೆ ಬೇಗ ತಣ್ಣಗಾಗಲ್ಲ ಅಂತಂದು ಹೇಳ್ಬಿಟ್ಟು ಎಣ್ಣೆ ಎಲ್ಲ ಇಳಿಸ್ತಾ ಇದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗಲಿ, ಇದಕ್ಕೆ ಮೆಂತೆ ಮೊಳಕೆ ಕಟ್ಟಿದ್ನಲ್ಲ ಅದು ಇವಾಗಲೇ ಹಾಕ್ಕೊತೀನಿ. ಇವಾಗಲೇ ಹಾಕಿದರೆ ಪುಡಿ ಮಾಡ್ಕೊಂಬರೋಷ್ಟರಲ್ಲಿ ಫಿಫ್ಟಿ ಪರ್ಸೆಂಟ್ ಅದು ಫ್ರೈ ಆಗಿರುತ್ತೆ ಅದರಲ್ಲೇ. ಫಸ್ಟಿಗೆ ತುಂಬ ನೊರೆ ನೊರೆ ಬರುತ್ತೆ, ಅದು ಫ್ರೈ ಆಗಿದೆ ಅನ್ನೋವಾಗ ಅಷ್ಟೊಂದು ನೊರೆ ಇರಲ್ಲ. ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಕಡಾಯಿನೇ ಇಟ್ಕೋಬೇಕು. ನೋಡಿ ಎಷ್ಟು ನೊರೆ ನೊರೆ ಬಂದಿದೆ, ಸೋಪಿನ ನೊರೆ ಇರುತ್ತಲ್ಲ ಆ ಥರನೇ ಅನಿಸುತ್ತೆ, ಅಷ್ಟೊಂದು ನೊರೆ ಬಂದುಬಿಟ್ಟಿರುತ್ತೆ. ಇದು ಎಣ್ಣೆನ ಅನ್ನೋಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಹಂಗೆ ನೊರೆ ಬಂದಿರುತ್ತೆ. ಅದು ಹಾಕಿದ ತಕ್ಷಣ ಫ್ರೈ ಮಾಡಿರೋದಕ್ಕೂ ಎಣ್ಣೆ ಸ್ಮೆಲ್ಲು ಫುಲ್ಲು ಘಮ ಘಮ ಅಂತಿರೋದು, ಮನೆ ತುಂಬ ಫುಲ್ಲು ಅದೇ ಪರಿಮಳ ತುಂಬೋಗಿರುತ್ತೆ. ಇವಾಗ ಅದು ಹಾಕ್ತಾಯಿದೆ ನೋಡಿ. ಈ ಕಡೆ ಪೌಡ್ರ್ ಮಾಡ್ಕೊಬರೋಣ, ಅಂದರೆ ಮಿಕ್ಸಿ ಮಾಡ್ಕೊಬರೋಣ ಅದು ಹಾಕಿರೋದನ್ನ. ಇವಾಗ ಮಿಕ್ಸಿ ಹಾಕೋಕ್ಕೆ ಇಡ್ತಾಯಿದ್ದೀನಿ. ನಾನು ಮಿಕ್ಸಿಯೆಲ್ಲ ಹಾಕೋದು, ಗ್ರೈಂಡ್ರಿಲ್ಲ. ಇವಾಗ ಅದೊಂದು ಸ್ವಲ್ಪ ಥರ ಥರ ಆಗಿದೆಯಲ್ಲ, ಮತ್ತಿನ್ನೂ ಸ್ವಲ್ಪ ಹಾಕ್ಕೊತೀನಿ. ಮಿಕ್ಕಿರೋ ಇವಾಗ ಮಿಕ್ಕಿರೋದೆಲ್ಲ ಹಾಕ್ತಾಯಿದ್ದೀನಿ. ಅದು ತರ್ತರಿಯಾಗಿ ಆಗಿದೆಯಲ್ಲ, ಸ್ವಲ್ಪ ಕೆಳಗಿರುತ್ತೆ, ಇದು ಹಾಕಿದರೆ ಫುಲ್ ಆಗುತ್ತಲ್ಲ. ಇವಾಗ ಹಾಕ್ತಾಯಿದ್ದೀನಿ ಮಿಕ್ಕಿರೋದು. ಅದು ಸ್ವಲ್ಪ ಇನ್ನು ಸ್ವಲ್ಪ ತರ್ತರಿ ಆದರೆ ಇನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡೋದಷ್ಟೇ. ಹಂಗೆ ಮಿಕ್ಕಿದರೆ ಕೆಳಗೆ ಹೋಗುತ್ತೆ ಅದು ಕರ್ಬೇವಿನ ಸೊಪ್ಪು. ಇವಾಗ ಸ್ವಲ್ಪ ತರ್ತರಿ ಮಾಡಿದ್ದೀನಿ. ಇನ್ನು ಮಿಕ್ಕಿರೋದೆಲ್ಲ ಲಾಸ್ಟಿಗೆ ಹಾಕ್ಬಿಟ್ಟು ಮುಚ್ಚಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಅದೇನು ಫುಲ್ಲು ಅಂದರೆ ಚಟ್ನಿಗೆ ರುಬ್ತೀವಲ್ಲ ಆ ಥರ ಅದೇ ಸಾಕು. ಇವಾಗ ಆಗಿದೆ, ತೆಗೆದು ತೋರಿಸ್ತೀನಿ ನೋಡಿ. ಇಷ್ಟಾದರೆ ಸಾಕು. ಯಾಕಂದರೆ ಕರ್ಬೇವಿನ ಸೊಪ್ಪು ಬೇ ಫ್ರೈ ಮಾಡಿರೋದಲ್ಲ, ಮತ್ತು ಅದರಲ್ಲಿ ಹಾಕಿ ಕುದಿಸ್ಬೇಕಲ್ಲ, ಅದೇನು ಅಷ್ಟೊಂದು ಫುಲ್ಲು ಪೈ ಪೌಡ್ರ್ ಆಗಬೇಕಂತಂದೇನಿಲ್ಲ, ಅದು ಹಾಕೋದು ಇಲ್ಲ. ಈಗ ಸ್ಪೂನ್ ತಗೊಂಡು ಎಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಅದ್ರಲ್ಲಿ ಹಾಕ್ತೀನಿ. ಅಂದರೆ ಆಗಲ್ಲ, ಹಾಕಿದರೆ ಅದು ಉದುರಲ್ಲಲ್ವ, ಎಣ್ಣೆನೂ ಅದ್ರಲ್ಲಿ ಹಾಕಿದರೆ ಸುಡುತ್ತೆ, ಅದರಿಂದ ಸ್ಪೂನಲ್ಲೇ ತೆಗ್ದಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದರೆ ಕೈ ಸುಡುತ್ತೆ, ಮತ್ತು ಬೊಬ್ಬೆ ಬಂದರೆ ಕಷ್ಟ. ಅದರಿಂದ ಸ್ಪೂನ್ ಸಹಾಯದಿಂದ ಹಾಕ್ತಾಯಿದ್ದೀನಿ. ಇವಾಗೆಲ್ಲದನ್ನು ಎತ್ತಾಕಿದ್ದೀನಿ ನೋಡಿ, ಹಿಂಗೆ ಇಷ್ಟಿದೆ, ಎಲ್ಲದನ್ನು ಹಾಕಿದ್ದೀನಿ. ಜಾರು ಖಾಲಿ ಆಗಿದೆ ಜಾರು. ಇವಾಗ ಎಣ್ಣೆ ನೋಡಿ ಗ್ರೀನ್ ಕಲರ್ ಕಾಣಿಸುತ್ತೆ. ಫುಲ್ಲು ಕುದಿ ಬಂದ್ರೂ ಫುಲ್ಲು ಗ್ರೀನ್ ಕಲರೇ ಇರುತ್ತೆ. ಸೋಸೋವಾಗಲೂ ಅಷ್ಟೇ ಫುಲ್ಲು ಗ್ರೀನ್ ಕಲರೇ ಇರುತ್ತೆ. ಆ ಮೆಂತ್ಯ ಕಾಳೆಲ್ಲ ಈ ಯಾವ ಕಲರ್ ಆಗಬೇಕಂದ್ರೆ ಸ್ವಲ್ಪ ಫುಲ್ಲು ಮೆರೂನ್ ಕಲರ್ ಬರ್ಬೇಕು ಮೆಂತ್ಯ ಕಾಳೆಲ್ಲ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಕುದ್ದಷ್ಟು ಚೆನ್ನಾಗಿ ಅದರಲ್ಲಿರೋ ಅದೆಲ್ಲ ಬಿಟ್ಕೊಳ್ಳುತ್ತಲ್ಲ, ಅದಕ್ಕೆ ಲೈಟಾಗಿ ಮೊಳಕೆ ಕಟ್ಟಬೇಕು. ಅದು ಫುಲ್ಲು ಉದ್ದುದ್ದ ಮೊಳಕೆ ಬರಬಾರ್ದಂತೆ ನನಗೆ ಯಾರೋ ಹೇಳಿದ್ದು. ಅವ್ರ ಮನೇಲಿ ಸೊಸೆ ಮತ್ತು ಅವ್ರ ಮಗಳು ಕೂದಲು ತುಂಬ ಉದ್ದ ಇತ್ತು. ಅವ್ರನ್ನ ಕೇಳಿದ್ದಕ್ಕೆ ಅವ್ರು ಹಂಗೆ ಹಿಂಗೆ ಮಾಡು ಅಂತಂದು ಹೇಳಿ ತೋರಿಸ್ಕೊಟ್ಟೋಗಿದ್ರು ಒಂದು ಸರಿ. ಆಮೇಲೆ ನಾನೇ ಮಾಡ್ಕೊತಾ ಇದ್ದೀನಿ.
ಆವಾಗಲಿಂದ ಇಲ್ಲಿಗೆ ಒಂದು ವರ್ಷದಿಂದ ನಾನು ಯೂಸ್ ಮಾಡ್ತಾಯಿರೋ ಎಣ್ಣೆ. ಹಾಗಾದರೆ ನನ್ನ ಕೂದಲು ಉದುರಲ್ವಾ, ಚೆನ್ನಾಗಿ ಕೂದಲು ಬೆಳೆದಿದ್ಯಾ ಅಂದರೆ ಹಂಗೆ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಲ್ಲ, ಯಾರೂ ಕೊಡೋಲ್ಲ ಹಂಡ್ರೆಡ್ ಪರ್ಸೆಂಟು. ಪರವಾಗಿಲ್ಲ ಅಷ್ಟೇ, ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬೆಳೆಯುತ್ತೆ ಅಂತಷ್ಟೇ ನನ್ನ ನಂಬಿಕೆ. ಅವ್ರವ್ರ ನಂಬಿಕೆ ಅಂತಾರಲ್ಲ ಆ ಥರ. ಪೂಜೆ ಮಾಡಿದರೆ ದೇವರು ವರ ಕೊಡಲ್ವಲ್ಲ, ಆ ಥರನೇ ನಮ್ಮ ನಂಬಿಕೆಗೆ ನಾವು ಮಾಡ್ಕೊತೀವಿ. ನನಗೂ ಅದೇ ನಂಬಿಕೆ ಐತೆ, ಬೆಳೆಯುತ್ತೆ ಅನ್ನೋ ಇದರಿಂದ ನಾನು ಮಾಡ್ತಾಯಿದ್ದೀನಿ. ನೀವು ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಮಾಡಿ, ಇಲ್ಲಾಂದರೆ ಬಿಡಿ. ಇವಾಗೆಲ್ಲ ಕುದೀತಾ ಇದೆ, ಅದು ಫ್ರೈ ಆಗಿದೆಯೋ ಇಲ್ಲೋ ಅಂತ. ಅಂದರೆ ಬಿಸಿ ಎಣ್ಣೆಲ್ಲ ಬೇಗ ಸೀದೋಗೋ ಚಾನ್ಸ್ ಇರುತ್ತೆ, ನೋಡಿ ಅವಾಗವಾಗ ಚೆಕ್ ಮಾಡ್ತಾ ಇರ್ತೀನಿ. ಇವಾಗ ನೋಡಿ, ಇದು ತೆಗೆದುಬಿಟ್ಟು ನೋಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಆಗಬೇಕು ಅಷ್ಟೇ, ಇನ್ನು ಸ್ವಲ್ಪ ಆಗಬೇಕಲ್ಲ, ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಅಂದರೆ ಎರಡು ಮೂರು ಸೆಕೆಂಡು, ಆಮೇಲೆ ಇದಾಗ್ಬಿಡುತ್ತೆ. ಎತ್ತಿ ತೆಗೆದಾಕ್ಬಿಡೋದು ಅದು. ಅದರಲ್ಲೇನು ಕರ್ಬೇವಿನ ಸೊಪ್ಪು ಮತ್ತು ಮೆಂತ್ಯ ಮೊಳಕೆ ಇದೆಯಲ್ಲ, ಅದನ್ನ ತೆಗೆದುಬಿಡೋದು. ಎಣ್ಣೆ ತಣ್ಣಗಾಕೋಕೆ ಇಡಬೇಕು ಅಷ್ಟೇ, ಇದೇನಿಲ್ಲ. ಎಲ್ಲ ಪೌಡ್ರ್ ಮಾಡಿದ್ವಲ್ಲ ಅದೆಲ್ಲ ಫುಲ್ಲು ತಳದಲ್ಲಿ ಕೂತ್ಕೊಂಡಿರುತ್ತೆ, ಅದರಲ್ಲಿ ಏನಿರಲ್ಲ, ಎಲ್ಲ ತಳ ಸೇರಿಬಿಟ್ಟಿರುತ್ತೆ. ಇವಾಗ ಅದು ಕುದೀತಾ ಇದೆ ಇನ್ನು ಸ್ವಲ್ಪ. ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಅದರಲ್ಲೇ ಕುದೀತಾ ಇರುತ್ತೆ, ಯಾಕಂದರೆ ಬಿಸಿಯಾಗಿರುತ್ತೆ ಎಣ್ಣೆ, ಬೇಗ ತಣ್ಣಗಾಗಲ್ಲಲ್ಲ, ಅದರಲ್ಲೇ ಕುದೀತಾ ಇರುತ್ತೆ. ಗ್ಯಾಸ್ ಆಫ್ ಮಾಡಿದರೂ ಕುದೀತಾ ಇದೆ ನೋಡಿ, ಎಷ್ಟು ಬಿಸಿ ಇರುತ್ತೆ ಎಣ್ಣೆ. ನನ್ನ ಮಗ ಏನು ಮಾಡ್ತಾನೋ ಅನ್ನೋ ಭಯ. ಇವಾಗ ತಣ್ಣಗಾಕಕ್ಕಿಟ್ಟಿದ್ದೆ, ನೋಡ್ತಾ ಇದ್ದೀನಿ, ಇನ್ನೂ ತಣ್ಣಗಾಗಿಲ್ಲ. ಇವಾಗ ತಣ್ಣಗಾಗಿದೆ, ಬಾಟ್ಲು ತೊಗೊಂಡಿದ್ದೀನಿ, ಆ ಬಾಟ್ಲಲ್ಲೇ ಸೋಸ್ತೀನಿ. ಇವಾಗ ತಣ್ಣಗಾಗಿದೆಯಲ್ಲ, ಏನಾಗಲ್ಲ. ಜಾಲರಿ ಇಟ್ಬಿಟ್ಟು ಈ ಥರ ಒಂದು ಬಾಟ್ಲು ಇಲ್ಲ ಬಾಕ್ಸು ಇಟ್ಕೊಂಡು ಸೋಸ್ಬೇಕು ಅದಕ್ಕೆ. ಇವಾಗ ತಣ್ಣಗಾಗಿದೆ ಫುಲ್ಲು, ಇಲ್ಲಾಂದರೆ ಪ್ಲಾಸ್ಟಿಕ್ ಬಾಟ್ಲು ಸುಟ್ಟೋಗ್ಬಿಡುತ್ತೆ ಬಿಸಿ ಇದ್ದಾಗಲೇ ಸೋಸ್ಕೊಂಡ್ರೆ. ಪ್ಲಾ ಪ್ಲಾಸ್ಟಿಕ್ ಅಂತಲ್ಲ, ಯಾವ ಬಾಟ್ಲಾದರೂ ಸುಡುತ್ತೆ. ಅದರಿಂದ ತಣ್ಣಗಾದ್ಮೇಲೆ ಪ್ಲಾಸ್ಟಿಕ್ ಬಾಟ್ಲಿಗೆ ನಾನು ಸೋಸ್ಕೊತೀನಿ. ಇವಾಗ ಒಂದ್ಸಲ ಮಿಕ್ಸ್ ಮಾಡಿದೆ ಹಂಗೆ ತಿರುಗಿಬಿಟ್ಟು ಇವಾಗ ಸೋಸ್ಕೊತಾ ಇದ್ದೀನಿ. ನೋಡಿ, ಫುಲ್ಲು ಗ್ರೀನ್ ಕಲರ್ ಇದೆ, ಅದೇನು ಎಣ್ಣೆ ಥರನೇ ಅನಿಸಲ್ಲ, ಆ ಥರ ಫುಲ್ಲು ಗ್ರೀನ್ ಇದೆ. ಚೆನ್ನಾಗಿರುತ್ತೆ ಎಣ್ಣೆ ಮಾತ್ರ, ಸ್ಮೆಲ್ ಮಾತ್ರ ಅಷ್ಟಿಷ್ಟು ಚೆನ್ನಾಗಿರಲ್ಲ, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ ಮಾತ್ರ, ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಮುಕ್ಕಾಲು ಭಾಗ ಆಗಿದೆ. ನಾ ನನಗೆ ಇದು ಹತ್ತು ತಿಂಗಳು ಬರುತ್ತೆ ನನಗೆ. ಚೆನ್ನಾಗಿರುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಮತ್ತೆ ಮತ್ತೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಇಷ್ಟ. ಚೆನ್ನಾಗಿರುತ್ತೆ ಈ ಥರ ಎಣ್ಣೆ. ನಾನು ಯಾವಾಗಲೂ ಇದು ಇದೇ ಥರ ಮಾಡ್ಕೊಳೋದು. ಮಿಕ್ಕಿರೋದೆಲ್ಲ ಅದು ನುಣ್ಣಗಿರುತ್ತಲ್ಲ, ಅದು ಬೇಗ ಎಣ್ಣೆಯಲ್ಲಿ ಇಳಿಯೋದಿಲ್ಲ, ಅದರಿಂದ ನಿಧಾನಕ್ಕೆ ಹಾಕ್ತಾಯಿದ್ದೀನಿ.
ಚೆನ್ನಾಗಿರುತ್ತೆ. ಕಪ್ಪು ಆ ಕಪ್ಪುಗೂ ಬೆಳೆಯುತ್ತಂತೆ ಈ ಎಣ್ಣೆ ಈ ಥರ ಯೂಸ್ ಮಾಡಿದರೆ ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರ ಟ್ರೈ ಮಾಡಿ ನೋಡಿ. ಈ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಉಷಾ ಇನ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಈ ಈ ವ್ಲಾಗ್ನ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನನಗೆ ಮತ್ತೆ ಮತ್ತೆ ವ್ಲಾಗ್ ಹಾಕೋಕ್ಕೆ ಮೋಟಿವೇಶನ್ ಆಗುತ್ತೆ. ನೋಡಿ, ಆ ಥರ ಸೊ ಸ್ವಲ್ಪ ಇದೆಯಲ್ಲ ಎಣ್ಣೆ, ಅದು ಅದರಲ್ಲಿ ಬೀಳುತ್ತೆ, ಚೆನ್ನಾಗಿರುತ್ತೆ ಈ ಥರ ಎಣ್ಣೆ. ನಾನು ಯಾವಾಗಲೂ ಇದು ಇದೇ ಥರ ಬಳಸೋದು. ನಮ್ಮ ಮನೇಲಿ ಎಲ್ಲರೂ ಇದನ್ನೇ ಬಳಸ್ತಾರೆ. ನನ್ನ ನೋಡಿ ಇಬ್ಬರು ಮೂವರು ಇದನ್ನೇ ಹೀಗೆ ಮಾಡ್ತಾಯಿದ್ದಾರೆ, ನಮ್ಮ ಅಕ್ಕ ಮತ್ತು ನನ್ನ ತಂಗಿ. ಚೆನ್ನಾಗಿರುತ್ತೆ ಎಣ್ಣೆ. ಫ್ರೆಂಡ್ಸ್, ಹೇಗಿತ್ತು ಈ ವಿಡಿಯೋ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್, ನಮಸ್ಕಾರ.